ಈ ದಿನ ಶಾಂತಿ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ವಂದಿಸುತ್ತಾ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ವಂದಿಸುತ್ತಾ ನನ್ನ ಒಂದು ಎರಡು ಮಾತು ಹೇಳ್ತೀನಿ. ನಮ್ಮ ಮನೆಯಲ್ಲಿ ಪ್ರತಿದಿನ ನಮ್ಮ ತಾಯಿ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು ಅಡುಗೆ ಮಾಡ್ತಾರೆ. ಮಾಡಿದ್ರು ಕೆಲವು ಟೈಮ್ ಉಪ್ಪು ಹಾಕೋದು, ಖಾರ ಹಾಕೋದು, ಏನೋ ಒಂದು ಮಿಸ್ಟೇಕ್ ಮಾಡ್ತಾರಲ್ಲ, ಅದೇ ರೀತಿ ಪ್ರತಿ ವರ್ಷ ನೀವು ಗಣಪತಿ ಹಬ್ಬ ಮಾಡ್ತಾನೆ ಇರ್ತೀರಿ. ನಿಮ್ಮಲ್ಲೂ ಕೆಲವೊಂದು ಲೋಪದೋಪಗಳಾಗ್ತಾ ಇರ್ತವೆ. ಏ ಇವೆಲ್ಲ ನಮ್ಗೆ ಗೊತ್ತಿದೆ, ನಾವ್ಯಾಕೆ ಕೇಳಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಇಟ್ಕೋಬೇಡಿ. ದಯವಿಟ್ಟು ಗಮನ ಇಟ್ಟು ಕೇಳಿ. ಹೋದ ವರ್ಷ, ಕಳೆದ ಅದ್ರ ಹೋದ ವರ್ಷ ನೀವೆಲ್ಲ ಪರ್ಮಿಷನ್ ತೊಗೊಳ್ಳೋದು ಲೇಟ್ ಮಾಡಿಬಿಟ್ಟು ಆಮೇಲೆ ಹೋಗ್ಬಿಟ್ಟು ದೊಡ್ಡ ದೊಡ್ಡವ್ರ ಕಡೆಯಿಂದ ಎಲ್ಲ ಫೋನ್ ಮಾಡಿಸಿದ್ರಿ, ಹೌದಾ? ಈ ರೀತಿ ಈಗಲೇ ಹೇಳ್ತಾ ಇದೀವಿ, ಇನ್ನೂ ನಿಮಗೆ ಸಾಕಷ್ಟು ಸಮಯ ಇದೆ. ಈಗಲೇ ಪರ್ಮಿಷನ್ಗೆ ಅಪ್ಲೈ ಮಾಡ್ಕೋಬೇಕು. ನೀವು ಇಪ್ಪತ್ತೇಳನೇ ತಾರೀಕು ಗಣಪತಿ ಇಡಬೇಕಾದ್ರೆ ಪರ್ಮಿಷನ್ ಲೆಟ್ರ್ ಇಲ್ಲ ಅಂತಂದರೆ ನಿರ್ದಾಕ್ಷಿಣ್ಯವಾಗಿ ನಾವು ಬಂದು ಕ್ಲೋಸ್ ಮಾಡಿಸ್ತೀವಿ ನಿಮ್ಮ ಪೆಂಡಾಲ್ನ. ಯಾವುದೇ ಕಾರಣಕ್ಕೂ ಪೆಂಡಾಲ್ ಓಪನ್ ಮಾಡ್ಲಿಕ್ಕೆ ಬಿಡಲ್ಲ. ಫಸ್ಟ್ ಪರ್ಮಿಷನ್ ತಗೋಬೇಕು, ಕೆ ಇ ಬಿ ಪರ್ಮಿಷನ್ ಆಗಬೇಕು, ಫೈರ್ ಫೋರ್ಸು ಪರ್ಮಿಷನ್ ಆಗಬೇಕು. ಎರಡನೇದು, ನೀವು ಪೆಂಡಾಲು ರಸ್ತೆ ಮಧ್ಯದಲ್ಲಿ ಹಾಕೋಂಥ ಯಾವುದೇ ಇದು ಮಾಡೋಕೆ ಹೋಗ್ಬೇಡಿ. ಮಾಡಿದ್ರೆ ನಾವು ತೆರವುಗೊಳಿಸ್ತೀವಿ. ನಾವೇನು ಇಮಿಡಿಯೇಟಾಗಿ ಬರ್ತೀವಿ. ನೀವು ಏನು ಕೇಳ್ಕೊಂಡ್ರು ನಾವು ಬಿಡೋದಿಲ್ಲ. ನೀವು ರಸ್ತೆ ಮೇಲೆ ದಯವಿಟ್ಟು ಹಾಕ್ಬೇಡಿ, ಸೈಡಲ್ಲಿ ಹಾಕ್ಕೊಳ್ಳಿ. ಸಾರ್ವಜನಿಕ ಸ್ಥಳದಲ್ಲಿ ಸಾಧ್ಯವಾದಷ್ಟು ಹಾಕೊಳ್ಳಿ. ಇಲ್ಲ ಪ್ರೈವೇಟ್ ಜಾಗ ನಿಮ್ಮ ಮನೆಗಳಲ್ಲಿ ಮುಂದೆನೋ ಎಲ್ಲನೋ ಏನು ಬೇಕೋ ಮಾಡ್ಕೋತೀರಿ. ಆದರೆ ಸಾರ್ವಜನಿಕರಿಗೆ, ಸಾರ್ವಜನಿಕರು ನೀವೇ ಸಾರ್ವಜನಿಕರು, ನಿಮಗೆ ತೊಂದರೆ ಆಗೋ ರೀತಿಯಲ್ಲಿ ನೀವು ಹಾಕೊಳ್ಳೋಕೆ ಹೋಗ್ಬೇಡಿ. ಕೆಲವರು ಎತ್ತಿನ ಗಾಡಿ ಹೋಗ್ಬೇಕು, ಕಾರ್ ಹೋಗ್ಬೇಕು, ಎಮರ್ಜೆನ್ಸಿಯಾಗಿ ಆಂಬುಲೆನ್ಸ್ ಹೋಗ್ಬೇಕು, ಇಂಥವೆಲ್ಲ ಇರ್ತವೆ. ಹಾಗಾಗಿ ದಯವಿಟ್ಟು ರಸ್ತೆ ಮಧ್ಯದಲ್ಲಿ ಹಾಕೋಬಾರ್ದು. ಕೆ ಬಿ ಅವರಿಂದ ಪರ್ಮಿಷನ್ ತಗೋಬೇಕು. ಅದು ಎಷ್ಟು ನೀವು ವೈರ್ ಏನು ಕನೆಕ್ಷನ್ ಕೊಡ್ತೀರಿ, ಈಗ ಫೈರ್ ಫೋರ್ಸ್ ಅವರು ಹೇಳಿದ್ರು, ದೀಪ ಹಚ್ಬೇಕಾರಾಗಲಿ ಅಥವಾ ನೀವು ಲೈಟ್ ಹಾಕ್ಬೇಕಾರಾಗಲಿ ಅಥವಾ ನೀವು ಲೈಟ್ ಅರೇಂಜ್ಮೆಂಟ್ ಮಾಡ್ತಿರ್ತೀರಲ್ಲ ಅಲ್ಲಾಗಲಿ, ವೈರನ್ನ ಡ್ಯಾಮೇಜ್ ಇದೆಯಾ ಅದಿದೆಯಾ ಅಂತೆಲ್ಲ ನೋಡ್ಕೋಬೇಕು. ಯಾಕಂದರೆ ಬೆಂಕಿ ಬಿದ್ದು ಅನಾಹುತ ಆಗೋ ಚಾನ್ಸಸ್ಸು ಜಾಸ್ತಿ ಇರ್ತವೆ. ಆದ ಕಾರಣ ಆ ರೀತಿ ಮಾಡೋಕೆ ಹೋಗ್ಬಾರ್ದು. ಆಮೇಲೆ ರಾತ್ರಿ ವೇಳೆ ಪೆಂಡಾಲ್ನಲ್ಲಿ ಕಡ್ಡಾಯವಾಗಿ ಒಂದಿಬ್ಬರು ಮಲಗಲೇಬೇಕು. ಇಲ್ಲ ಅಂತಂದರೆ ನಾವು ನೆಕ್ಸ್ಟ್ ದಿನ ಅದನ್ನ ವಿಸರ್ಜನೆ ಮಾಡಿಸ್ಬಿಡ್ತೀವಿ ಬೆಳಗ್ಗೆನೆ ಬಂದು. ರಾತ್ರಿ ಹೊತ್ತು ಪೆಂಡಾಲಲ್ಲೇ ಖಂಡಿತವಾಗ್ಲೂ ಇಬ್ಬರು ಮಲಗಲೇಬೇಕು, ಅದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀರಿ, ಎಲ್ಲ ಊರುಗಳಲ್ಲೂ ಎಲ್ಲರೂ ಪೊಲೀಸ್ ಇರ್ಲಿಕ್ಕಾಗಲ್ಲ. ಹೆಣ್ಮಕ್ಳು ಬರ್ತಿರ್ತಾವೆ ಹೋಗ್ತಿರ್ತವೆ. ಕೆಲವು ನೀವೇನು ಆಯೋಜಕರಿದ್ದೀರಿ, ನೀವೆಲ್ಲ ಐದೈದು ಜನದ್ದು ನೀವು ಆಧಾರ್ ಕಾರ್ಡ್ ಎಲ್ಲ ತೊಗೊಂಡಿರ್ತೀವಲ್ಲ, ಏನೇ ಗಲಾಟೆ ಆದರೂ ಗಣೇಶನ ಸಂಬಂಧ ಯಾವುದೇ ಹೆಣ್ಮಕ್ಳಿಗೆ ಏನನ್ನ ಕೀಟ್ಲೆ ಆಯಿತು, ಯಾವ್ದಾದ್ರು ತೊಂದರೆ ಆಯಿತು ಅಂತಂದರೆ ನಿಮ್ಮ ಐದು ಜನದ ಮೇಲೆ ಪ್ರಕರಣ ದಾಖಲಾಗುತ್ತೆ, ಹೊಡೆದವ್ರ ಮೇಲೂ ಆಗುತ್ತೆ.
ನೀವೇನು ಐದು ಜನ ಬಂದ್ಬಿಟ್ಟು ನಮ್ಗೆ ಆಧಾರ್ ಕಾರ್ಡ್ ಕೊಡ್ತೀರಿ, ಅದು ಬಾಧ್ಯತೆ ನಿಮ್ದದು. ಸಾಂಸ್ಕೃತಿಕ ಕಾರ್ಯಕ್ರಮ ಆರ್ಕೆಸ್ಟ್ರಾ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಕುಡಿದು ಬಂದು ಗಲಾಟೆ ಮಾಡೋದು, ಅಥವಾ ಹೋದ ವರ್ಷದ ಯಾವುದೋ ಒಂದು ಗಮನದಲ್ಲಿ ಇಟ್ಕೊಂಡು ಏನೋ ನಾವು ಗುಂಪು ಕಟ್ಕೊಂಡ್ಬಿಟ್ಟಿದ್ದೀವಿ, ನಮ್ಗೊಂದು ಪವರ್ ಐತೆ, ನಾವೆಲ್ಲ ಒಂದಾಗ್ಬಿಟ್ಟಿದ್ದೀವಿ, ಅವ್ನು ನೋಡ್ಕೊಂಬಿಡೋಣ ಅನ್ನೋದು, ಇಂಥವೆಲ್ಲ ಮಾಡಕ್ ಹೋಗ್ಬಾರ್ದು. ಏನಾನ ಗಣೇಶ ಟೈಮಲ್ಲಿ ಏನಾನ ಗಲಾಟೆಗಳು ಮಾಡಿದ್ರೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಆದೇಶ ಆಗಿದೆ ಸರ್ಕಾರದಿಂದ. ಯಾರು ಯಾವುದೋ ಕಾರಣಕ್ಕೂ ಅಂತ ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬಿಡಿ. ಗಣೇಶ ಅಂತಾರಲ್ಲ, ಯಾವುದೇ ಒಂದು ಸೆನ್ಸಿಟಿವ್ ಮ್ಯಾಟರ್ ವಿಚಾರದಲ್ಲಿ ಏನಾನ ಗಲಾಟೆಗಳಾಯ್ತು ಅಂತಂದ್ರೆ ಅದನ್ನ ತುಂಬಾ ಸ್ಟ್ರಿಕ್ಟಾಗಿ ತಗೋಬೇಕು ಅಂತ ಅಂದ್ಬಿಟ್ಟು ಈ ಹಿಂದಿನಿಂದ ಆದೇಶ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಗಲಾಟೆಗಳಲ್ಲಿ ಇನ್ವಾಲ್ವ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾವುದೇ ಒಂದು ಆರ್ಕೆಸ್ಟ್ರಾ ಆಗಿರ್ಬೋದು, ನಾಟಕ ಆಗಿರ್ಬೋದು, ಏನೇ ಇದ್ರು ಮೊದಲೇ ಪರ್ಮಿಷನ್ ತಗೋಬೇಕು. ಎರಡು ದಿನದ ಮೊದಲೇ ಪರ್ಮಿಷನ್ ತಗೋಬೇಕು. ಯಾಕೆಂತಂದ್ರೆ ನಾವು ಬಂದೋಬಸ್ತ್ ಮಾಡ್ಬೇಕಲ್ವಾ. ಹಾಗಾಗಿ ಒಂದ್ ಎರಡು ದಿನದ ಮೊದಲೇ ನೀವೆಲ್ಲರೂ ಪರ್ಮಿಷನ್ಗೆ ನಮಗೆಲ್ಲ ಅಪ್ಲೈ ಮಾಡಿ ಪರ್ಮಿಷನ್ಗೆ ತಗೋಬೇಕು. ಇದಾದ್ಮೇಲೆ ನೀವು ಲಾಸ್ಟ್ ಏನು ವಿಸರ್ಜನೆ ಮಾಡ್ತೀರಿ, ಹಗಲಲ್ಲೇ ಮಾಡಬೇಕು, ರಾತ್ರಿ ಹೊತ್ತು ದಯವಿಟ್ಟು ಮಾಡಕ್ ಹೋಗ್ಬಿಡಿ. ಪತ್ರಿಕೆಗಳೆಲ್ಲ ಓದ್ತಾ ಇರ್ತೀರಿ, ಇಬ್ಬರು ಸತ್ತೋದ್ರು, ಮೂರು ಜನ ಸತ್ತೋದ್ರು ಅಂತ ಅಂದ್ಬಿಟ್ಟು. ವಿಸರ್ಜನೆ ಮಾಡೋ ಟೈಮಲ್ಲಿ ಕತ್ಲಲ್ಲೇ ಕಾಣಲ್ಲ. ಈಗಾಗಲೇ ಮಳೆ ಬಂದಿದೆ, ಎಲ್ಲ ಕಡೆ ಕೆಸರಿದೆ, ಕೆರೆಗಳಲ್ಲಿ ಹೊಂಡಗಳಲ್ಲೆಲ್ಲ ಕೆಸರಿದೆ, ಹೌದಾ? ನೀವು ಹೋಗ್ಬಿಟ್ಟು ಬಿಡಕ್ ಹೋಗ್ತೀರಾ, ಅವಾಗ ಏನಾರ ಕೆಸರಾದ್ರೆ ಹಬ್ಬ ಮಾಡಿ ಸಂತೋಷವಾಗಿ ಮಾಡಿ, ಯಾವುದೇ ಕಾರಣಕ್ಕೂ ಏನು ಅನಾಹುತ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗಾಗಿ ನೀವೇನು ವಿಸರ್ಜನೆ ಮಾಡಕ್ ಹೋಗ್ತೀರ ಅವಾಗೂ ಪರ್ಮಿಷನ್ ತಗೋಬೇಕು, ಮತ್ತೆ ಹಗಲಿದ್ದಂಗೆನೆ ನೀವು ವಿಸರ್ಜನೆನ ಮಾಡ್ಬೇಕಾಗುತ್ತೆ. ಮಾಡ್ಬೋದಾ? ವಿಸರ್ಜನೆ ದಿನ ಯಾವುದೇ ಕಾರಣಕ್ಕೂ ಸರ್ಕಾರದ ಆದೇಶ ನಿಮ್ಗೆಲ್ಲ ಗೊತ್ತಿದೆ, ಬೀಟವರೆಲ್ಲ ಹಾಕಿದಾರಲ್ಲ, ಈಗ ನಮ್ಮ ಸಾಹೇಬ್ರೆಲ್ಲ ಹೇಳ್ತಾರೆ, ಡಿ ಜೆಗೆ ಯಾರಿಗೂ ಪರ್ಮಿಷನ್ ಇಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ಡಿ ಜೆ ಇಲ್ಲ. ಮತ್ತೆ ಏನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇಷ್ಟೊತ್ತು ಮಾತಾಡಿದ್ರು ಎಲ್ಲ ಮುಖಂಡ್ರು, ದಯವಿಟ್ಟು ಅದನ್ನ ನೋಡ್ಕೊಳ್ಳಿ. ಅದರಿಂದ ನಮ್ಮ ನಮ್ಮ ಜೀವಗಳಿಗೆ, ಹಸುಗಳಿಗೆ ಮತ್ತೆ ಬೇರೆ ನಮ್ಮ ಎಲ್ಲ ಜೀವಗಳಿಗೂ ತೊಂದರೆ ಆಗ್ತಾದೆ. ಆದ ಕಾರಣ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದ್ರೆ ನಾವು ಇಡ್ಲಿಕ್ಕೆ ಬಿಡಲ್ಲ. ಡಿ ಜೆ ಹಂಗೆ ಪಿ ಅದೇ P O P P O ಪಿನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದ್ರೆ ಪಿ ಒ ಪಿ ಗಣಪತಿ ಇಡಂಗಿಲ್ಲ, ಮತ್ತೆ ಯಾವುದೇ ಡಿ ಜೆ ಇಲ್ಲ. ಇದು ಗಣಪತಿಗೆ ಸಂಬಂಧಪಟ್ಟಂತ ವಿಚಾರ. ಈದ್ ಮಿಲಾದ್ದು ಈದ್ ಮಿಲಾದ್ದು ಕಳೆದ ಬಾರಿ ನೋಡಿದ್ವಿ, ಬಾಮ್ ನಯಾಜರು ಇಲ್ಲೇ ಕೂತಿದ್ದಾರೆ, ಡಿ ಎಸ್ ಪಿ ಸಾಹೇಬರು ಇದ್ರು, ನಮಗೂ ಕುತ್ತಿಗೆಗೆ ಏಟ್ ಬಿತ್ತು. ಆ ಏನು ಪೋಲ್ಸ್ ಇದೆ ಈ ಟೈಮು ಕಡ್ಡಾಯವಾಗಿ ಆ ಪೋಲ್ಸ್ ಮಾಡಲಿಕ್ಕೆ ಬಿಡೋದಿಲ್ಲ. ಏನಾನ ಬಿಡ್ತು ಅಂತಂದ್ರೆ ನಿಮ್ಮ ಜವಾಬ್ದಾರಿಗಳು. ರೇಸ್ ಬಾಯ್, ಜಬಿ ಬಾಯ್ ಎಲ್ಲ ಇದ್ದೀರಿ.
ರಿಯಾಜ್ ಮಾಮ್ ರಿಯಾಜ್.
ನಮ್ಮ ಬಾಂಬ್ಗೆ ಬಾಂಬ್ ಲಾಸ್ಟ್ ಒಳ್ಳೆ ಬಾಂಬ್ ಇತ್ತು, ಕು ಇಲ್ಲಿಗೆ ಏಟಿತ್ತು, ರಕ್ತ ಬಂತು ಅಲ್ವಾ?
ಹೌದು ಸರ್, ಅಲ್ಲೇ.
ಹೌದು, ಸರಿಯಾಗಿ ಬಾಂಬ್ ಇತ್ತು. ಆಮೇಲೆ ಆ ವೈರ್ಸ್ ಇದೆಯಲ್ಲ, ಕೆ ಬಿ ಲೈ ವೈರ್ಸ್ ಇದೆಯಲ್ಲ, ಯಾ ಒಂದು ಮೂರ್ನಾಲ್ಕು ಕಡೆ ಜಸ್ಟ್ ಮಿಸ್ ಆಯಿತು. ಹಂಗಾಯ್ತು ಅಂತಂದ್ರೆ ಎಷ್ಟು ಜನ ಸಾಯ್ತೀರಿ? ಅವಾಗಂತೂ ಕರೆಂಟ್ ತೆಗಿಸ್ಲಿಕ್ಕೆ ಆಗಲ್ಲ. ನೀವು ದಯವಿಟ್ಟು ಮಸೀದಿಗಳೆಲ್ಲ ಹೇಳಬೇಕು, ಯಾವುದೇ ಕಾರಣಕ್ಕೂ ಅದನ್ನ ಈ ಟೈಮ್ ಮಾತ್ರ ಆ ಬೊಂಬುಗಳು ತರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ತಂದ್ರೆ ಮಾತ್ರ ನಾವು ಬಿಡೋದು ಇಲ್ಲ. ಅದನ್ನು ಅದನ್ನೊಂದು ಇದು ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ಇನ್ನೆಲ್ಲ ಮತ್ತೆ ಡಿ ಜೆ ಇಲ್ಲ, ಈದ್ ಮಿಲಾದ್ಗೂ ಡಿ ಜೆ ಇಲ್ಲ.
ಪರ್ಮಿಷನ್ ಕೊಡಿ ಸರ್.
ಅದಕ್ಕೆ ಸರ್ಕಾರನೇ ಆದೇಶ ಮಾಡಿಬಿಟ್ಟಿದೆ.
ಡಿಜೆಗೆ ಪರ್ಮಿಷನ್ ಸರ್, ಅಲ್ಲ,
ಇಲ್ಲ ಸರ್.
ಯಾರಿಗೂ ಇಲ್ಲ ಸಾಹೇಬ್ರು ಹೇಳ್ತಾರೆ ಬಿಡಿ, ಅದು ಸಾಹೇಬ್ರು ಹೇಳ್ತಾರೆ, ಡಿ ಜೆ ಹೇಳ್ತಾರೆ, ಸಾಹೇಬ್ರು ಹೇಳ್ತಾರೆ. ದಯವಿಟ್ಟು ಆ ಈದ್ ಮಿಲಾದಲ್ಲೂ ಅಷ್ಟೇ ಆ ಹುಡುಗರು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಾಗ್ತೈತೆ. ಆ ಕೋಲ್ದೊಂದು ನಮ್ಗೆ ಸಮಸ್ಯೆ ಇದೆ, ಮತ್ತೆ ಸಂಜೆ ಸ್ವಲ್ಪ ಬೇಗ ಮುಗಿಸ್ಬೇಕು. ಇದ್ರ ಮಧ್ಯೆ ಈಗ ಬಂದು ಕೇಳ್ತಾ ಇದ್ರು ವಿಶ್ವ ಹಿಂದೂ ಪರಿಷತ್ತದ್ದು ಏನು ಕೃಷ್ಣ ಜನ್ಮಾಷ್ಟಮಿ, ಪ್ರತಿ ಕೃ- ಕೃಷ್ಣ ಜನ್ಮಾಷ್ಟಮಿ ದಿವಸ ಒಂದು ಅವರೊಂದು ಆ ಜಾಥಾ ಹೋಗ್ತಿದ್ರು, ಈಗ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಸಾಹೇಬ್ರೆಲ್ಲ ಡಿಸ್ಕಸ್ ಮಾಡೋದಕ್ಕೆ ಪರ್ಮಿಷನ್ ಕೊಡೋದು ಅದು ಬಂದ್ ಮಾಡಿ ಹೇಳ್ತಾರೆ. ಅದರಲ್ಲೂ ಅಷ್ಟೇ ಶಾಂತಿಯುತವಾಗಿ ಮಾಡ್ಕೊಂಡು ಏನು ಘೋಷಣೆಗಳು ಯಾವುದೋ ಯಾವುದೇ ಹಬ್ಬದಲ್ಲಿ ಬೇರೆಯವ್ರಿಗೆ ಯಾವುದೇ ಒಂದು ನೋವಾಗೋ ರೀತಿಯಲ್ಲಿ ಘೋಷಣೆಗಳಿಗೆ ಹೋಗೋದಂಥದ್ದಾಗ್ಲಿ ಅಥವಾ ಎಕ್ಕರಿಸೋದಂತಾಗ್ಲಿ ಆ ರೀತಿ ಏನು ಮಾಡಬಾರ್ದು. ನಾವು ಅಧಿಕಾರಿಗಳು ಬರ್ತೀವಿ, ನಾವು ಇಲ್ಲಿಂದ ಹೋಗ್ತೀವಿ, ಜನಗಳು ನೀವಿದೆ ಇಲ್ಲೇ ಇದೇ ಊರಲ್ಲಿ ಇರ್ತೀರಿ, ಎದುರು ಬದುರು ಮುಖ ನೋಡ್ಕೊತಾ ಇರ್ತೀರಿ. ಪ್ರತಿಯೊಂದು ಹಬ್ಬನ ಸಂತೋಷವಾಗಿ ಆಚರಣೆ ಮಾಡಿ, ಯಾವುದೇ ಅನಾಹುತಗಳಿಗೆ ದಾರಿ ಕೊಡಬೇಡಿ. ಮತ್ತು ನಿಮ್ಮ ನಿಮ್ಮಲ್ಲಿ ದ್ವೇಷ ಬೆಳೆಯೋದು ಬೇಡ, ಎಲ್ಲರೂ ಸಂತೋಷವಾಗಿ ಈ ಹಬ್ಬಗಳನ್ನು ಮಾಡಲಿ. ನಿಮ್ಗೆಲ್ರಿಗೂ ಈದ್ ಮಿಲಾದ್ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಎಲ್ಲ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ನನ್ನ ಮಾತು ಮುಗಿಸ್ತೀನಿ. Thank you.